ಅಸ್ಟ್ರಾಲಜಿ ಆಯ್ತು, ನ್ಯೂಮರಾಲಜಿ ಆಯ್ತು, ಈಗ ಟ್ಯಾರೋ ಕಾರ್ಡ್ಸ್ ಅಂತ. ಟ್ಯಾರೋ ಕಾರ್ಡ್ಸ್ ಅಂತಿದ್ದಂಗೆ ನನಗೆ ಏನಿರ್ಬೋದು ಇದ್ರಲ್ಲಿ?
ಸೊ ಇದು ಟ್ಯಾರೋ. ಸೊ ಈ ಒಂದು ಟ್ಯಾರೋ ಡೆಕ್ ಯೂಸ್ ಮಾಡಿಕೊಂಡು ನಾವು ಪ್ರಿಡಿಕ್ಷನ್ ಪಾಸ್ಟ್, ಪ್ರೆಸೆಂಟ್, ಫ್ಯೂಚರ್ ಹೇಳ್ಬೋದು.
ಅಂದ್ರೆ ನನ್ನ ಮನ್ಸಲ್ಲಿ ಈಗ ನಾನು ಯಾವುದೇ ಹೇಳ್ದೆ ಬರೀ ಮನ್ಸಲ್ಲಿ ಇಟ್ಕೊಂಡು ಕಾರ್ಡ್ನ ಪಿಕ್ ಮಾಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ.
ಈಗೆಲ್ಲ ಥರ್ಡ್ ಪಾರ್ಟಿ ಅಂತಾನೆ ಹೇಳ್ತಾರೆ. ಒಬ್ರಿಗೆ ಇಬ್ರು ಪ್ರೀತಿ ಮಾಡ್ತಿರ್ತಾರೆ, ಆ ಥರದಲ್ಲಿ ಅವ್ರು ಬಿಟ್ಟು ಹೋಗ್ತಾರ, ಜೊತೆಗಿರ್ತಾರ, ಕೆಲವೊಂದ್ಸತಿ ಮೂರು ಜನಕ್ಕೂ ಇಷ್ಟ ಇರುತ್ತೆ, ಬಟ್ ಯಾಕೆ ಈ ಕನೆಕ್ಷನ್ನು, ಈ ಥರದ್ದೆಲ್ಲ ತಿಳ್ಕೊಳ್ಳೋದಕ್ಕೆ ಟ್ಯಾರೋ will help.
ಅಂಥದ್ದೇನು ನಮ್ಮ ಒಂದು ಮುಂದಿನ ಭವಿಷ್ಯ ಹೇಳುತ್ತಾರ, ಹಿಂದೆ ಏನಾಗಿದ್ವಿ ಅನ್ನೋದು ಹೇಳ್ತಾರ, ಇದೆಲ್ಲ ಅಂತ ಕೇಳಿದಾಗ ವಾವ್ ಹೀಗಿದೆಯಾ ಅಂತ ಒಂದಷ್ಟು ಅನ್ಸುತ್ತೆ.
ಇನ್ಸ್ಟಂಟ್ ಆಗಿ ಏನಾದರೂ ಒಂದು ರಿಕವರಿ ಮಾಡ್ಕೊಳ್ಳೋಕ್ಕೆ, ಆಕ್ಷನ್ ತಗೊಳ್ಳೋದಕ್ಕೆ ಹೆಲ್ಪ್ ಮಾಡೋದು.
ನಮಸ್ತೆ. ಸಾಕಷ್ಟು ಪ್ರೋಗ್ರಾಮ್ಗಳನ್ನ ಮಾಡ್ತಾನೆ ಇರ್ತೀವಿ, ನೀವು ನೋಡ್ತಾನೆ ಇರ್ತೀರಾ. ಒಂದಷ್ಟು ಡಿಫ್ರೆಂಟ್ ಪ್ರೋಗ್ರಾಮ್ ಮಾಡಬೇಕು ಅಂತ ಅನ್ನಿಸ್ತಾನೆ ಇರುತ್ತೆ ಪ್ರತಿ ಸಲನೂ. ಸೊ ಹಾಗಾಗಿ ಒಂದಷ್ಟು ಡಿಫ್ರೆಂಟ್ ಕಾನ್ಸೆಪ್ಟ್ಗಳ ಮೂಲಕ ನಿಮ್ಮ ಮುಂದೆ ಬರ್ತಾ ಇದ್ದೀವಿ. ನಮಗೆ ಈ ನ್ಯೂಮರಾಲಜಿ, ಆಸ್ಟ್ರಾಲಜಿ ಎಲ್ಲವೂ ಕೂಡ ಕೇಳಿರ್ತೀವಿ, ಪ್ರತಿಯೊಬ್ಬರು ಕೂಡ ನೋಡಿರ್ತೀವಿ ಹೆಂಗೆ ಹೆಂಗೆ ಏನೇನಾಗುತ್ತೆ. ಒಂದು ಮಗು ಹುಟ್ಟಬೇಕಾದ್ರೆ ಅದ್ರ ಹೆಸರಿಡಬೇಕು ಅಂತಂದ್ರೆ ಆಸ್ಟ್ರಾಲಜರ್ ಹತ್ರನೇ ನಾವು ಹೋಗುವಂಥದ್ದು. ಸೊ ಏನೋ ಗೊತ್ತಿಲ್ಲ, ಅಪ್ಡೇಟೆಡ್ ವರ್ಷನ್ ಅಂತಾನೆ ಹೇಳ್ಬೋದು. ಪ್ರತಿ ಒಂದು ಸಲನೂ ಹೊಸ ಹೊಸದಾಗಿ ಬರ್ತಾ ಇದೆ. ಅಂಡ್ ನಾನು ಇತ್ತೀಚೆಗೆ ಕೇಳಿರುವಂಥದ್ದು ಏನು ಅಂತಂದ್ರೆ ಟ್ಯಾರೋ ಕಾರ್ಡ್ ಅಂತ. ಸೊ ಹಾಗಾಗಿ ಆ ಬಗ್ಗೆ ಮಾತಾಡಬೇಕು ಅಂತ ನಾನು ಒಬ್ಬ ಅತಿಥಿನ ಸದ್ಯಕ್ಕೆ ಕರ್ಕೊಂಡ್ಬಂದಿದ್ದೀನಿ. So tarot card reader Neelam ಅವರು ಇವತ್ತು ನನ್ನ ಜೊತೆ ಇದ್ದಾರೆ, ಮಾತಾಡ್ಸೋಣ. ಫಸ್ಟ್ welcome ಅಣ್ಣ. ಮೇಡಮ್ ನಮಸ್ತೆ.
ನಮಸ್ತೆ, thank you ನೀವು ನನ್ನ ಐಡೆಂಟಿಫೈ ಮಾಡಿ ಕರೆದಿದ್ದಕ್ಕೆ, ನನಗೆ ಈ ಒಂದು ಚಿಕ್ಕ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ, ಆ್ಯಂಡ್ ಇದ್ರ ಬಗ್ಗೆ ನಿಮಗೆ ಹೇಳೋದಕ್ಕೆ ಆ್ಯಂಡ್ ಇದ್ರ ಬಗ್ಗೆ ನಿಮಗೆ ತಿಳ್ಕೊಳ್ಳೋದಕ್ಕೆ ಇರುವಂಥ ಇಂಟ್ರೆಸ್ಟ್ನ ಕೇಳಿ ನಂಗೆ ತುಂಬ ಖುಷಿ ಆಯಿತು. Thank you so much.
Thank you, thank you so much. ನೀವು ಕೂಡ ನಮ್ಮ ಚಾನಲ್ಗೆ ಬಂದಿದ್ದಕ್ಕೆ thank you so much. And ನಾನು ಅವಾಗಲೇ ಹೇಳ್ದಂಗೆ ಈ ಆಸ್ಟ್ರಾಲಜಿ ಅವೆಲ್ಲ ಕೇಳಿರ್ತೀವಿ ಫಸ್ಟ್. ನನಗೆ ಫಾರ್ ಎಕ್ಸಾಂಪಲ್ ನನಗೂ ಒಂದು ಹೆಸರಿಡಬೇಕು ಅಂತಂದ್ರೆ ನಾವು ಅಪ್ಪ ಅಮ್ಮನೋ ಅಜ್ಜಿ ತಾತನೋ ಹೋಗಿರ್ತಾರೆ, ಇಂಥ ದಿನ ಇಂಥ ನಕ್ಷತ್ರ ಏನ್ ಹೆಸರಿಡ್ಬೋದು, ಯಾವ ಅಕ್ಷರ ಅಂತ ಚೂಸ್ ಮಾಡ್ಬೇಕು ಅಂತ. ಸೊ ಅವಾಗಿಂದ ನಾವು ಕೇಳ್ಕೊಂಡ್ ಬಂದಿದೀವಿ. ಅಂಡ್ ಈಗ ಒಂದಷ್ಟು ಅಪ್ಡೇಟೆಡ್ ವರ್ಷನ್ ಅಂತ ಹೇಳ್ಬೋದು ಬರ್ತಾ ಇದೆ, ಒಂದಷ್ಟು ಹೊಸ ಹೊಸದ್ ಬರ್ತಾ ಇದೆ. ಅಸ್ಟ್ರಾಲಜಿ ಆಯ್ತು, ನ್ಯೂಮರಾಲಜಿ ಆಯ್ತು, ಈಗ ಟ್ಯಾರೋ ಕಾರ್ಡ್ಸ್ ಅಂತ. ಟ್ಯಾರೋ ಕಾರ್ಡ್ಸ್ ಅಂತಿದ್ದಂಗೆ ನನಗೆ ಏನಿರ್ಬೋದು ಇದ್ರಲ್ಲಿ ಅಂಥದ್ದು ಏನು ನಮ್ಮ ಒಂದು ಮುಂದಿನ ಭವಿಷ್ಯ ಹೇಳುತ್ತಾರ, ಹಿಂದೆ ಏನಾಗಿದ್ವಿ ಅನ್ನೋದು ಹೇಳ್ತಾರ, ಇದೆಲ್ಲ ಅಂತ ಕೇಳಿದಾಗ ವಾವ್ ಹೀಗಿದೆಯಾ ಅಂತ ಒಂದಷ್ಟು ಅನ್ಸುತ್ತೆ. ಸೊ ನನಗೆ ಗೊತ್ತಿಲ್ಲ ಇದ್ರಲ್ಲಿ ಏನೇನಿದೆ ಅಂತ, ನನಗೂ ಹೊಸ ಸಬ್ಜೆಕ್ಟ್.
Yes,
so ಒಂದಷ್ಟು ಹೇಳ್ತಾ ಹೋದ್ರೆ ಇದ್ರ ಬಗ್ಗೆ.
thank you. First of all tarot ಬಗ್ಗೆ ನಂಗೆ ಮಾತಾಡೋದಕ್ಕೆ ತುಂಬ ಖುಷಿ. ಅದು ಬಿಟ್ಟು ಇದ್ರ ಜೊತೆಗೆ ನನ್ನ ಜರ್ನಿ ಏನಿದೆ ಅಂತ ನಾನೊಂದು ಚಿಕ್ಕ ಪರಿಚಯ ಮಾಡ್ಕೊಂಡು ಬಿಡ್ತೀನಿ.
ಖಂಡಿತ.
First tarot reading, oracle reading, ಇದೆಲ್ಲ ಒರಾಕಲ್ ಡೆಕ್ ನೀವು ನೋಡ್ತಾ ಇರುವಂಥದ್ದು. Tarot card reading, oracle, astrology, numerology, Vedic astrology, Dash Mahavidya, Akashic reading, past life healing, spell cast, witchcraft, candle spells, ಇದೆಲ್ಲ ನಾನು ಮಾಡುವಂಥ ವಿದ್ಯೆಗಳು.
ಸಕಲ ಕಲಾ ವಲ್ಲಭೆ ನೀವು.
<laughs> ಸೊ ಇದೆಲ್ಲ ಒಂದು ಮಾಡಾಲಿಟಿ.
ಓಕೆ.
ಅದರಲ್ಲಿ ಟ್ಯಾರೋ ಅನ್ನೋದು ಒಂದು ಸಬ್ಜೆಕ್ಟ್ ನನಗೆ. ಸೊ ಇವತ್ತು ನಾವು ಅದನ್ನು ಡಿಸ್ಕಸ್ ಮಾಡ್ತಾ ಇದ್ದೀವಿ. ಇದನ್ನು ನಾವು ಫ್ಯೂಚರ್ ಪ್ರಿಡಿಕ್ಷನ್ಗೆ ಅಂತ ಬಳಸ್ಕೋತೀವಿ. ಪಾಸ್ಟ್, ಪ್ರೆಸೆಂಟ್, ಫ್ಯೂಚರ್ಗಾಗಿ ಈ ಟ್ಯಾರೋ ಡೆಕ್ನ ಬಳಸ್ಕೋತೀವಿ. ಜಸ್ಟ್ ನಾನು ನಿಮ್ಮ ಆಡಿಯನ್ಸಿಗೆ ಆಗಿರ್ಬೋದು, ನಿಮಗೆ ಆಗಿರಬಹುದು ತೋರಿಸ್ತಾ ಇದ್ದೀನಿ ನಾನು. ಸೊ ಹೀಗಿರುತ್ತೆ.
ಹ್ಮ್
ಸೊ ಇದು ರೈಡರ್ ಟ್ಯಾರೋ ಡೆಕ್. ನೀವು ನೋಡ್ಬೋದು, ಈ ಪಿಕ್ಚರ್ಸೇ ತುಂಬ I catchy ಆಗಿರುತ್ತೆ.
ಹ್ಮ್
ಸೊ ಜನಗಳಿಗೆ ಅಟ್ರಾಕ್ಟ್ ಆಗಲಿ ಅಂತ ಅನ್ನೋದಕ್ಕೆ ಈ ಥರ ಕಾರ್ಡ್ಸ್ ಇದೆ. ಇದ್ರ ಬಗ್ಗೆನೂ ನಾನು ಹೇಳ್ತೀನಿ. ಸೊ ಟೋಟಲ್ ನಮಗೆ tarot cards 78 tarot cards ಇರುತ್ತೆ. ಟೋಟಲ್ 78 ಟ್ಯಾರೋ ಕಾರ್ಡ್ಸ್ ಇರುತ್ತೆ. ನೀವು ಅನ್ಕೋಬಹುದು 78 ಯಾಕೆ ಬಂತು ಇದೆಲ್ಲ.
ಹ್ಮ್
ಸೊ ಮೊದಲಿಗೆ ಆಸ್ಟ್ರಾಲಜಿ ಇತ್ತ, ಟ್ಯಾರೋ ರೀಡಿಂಗ್ ಇತ್ತ ಅಂತ ಕನ್ಫ್ಯೂಷನ್ ಇದೆ ಕೆಲವೊಬ್ಬರಿಗೆ. ಆಸ್ಟ್ರಾಲಜಿನೂ ಇತ್ತು, ಟ್ಯಾರೋನೂ ಇತ್ತು. ಮೇ ಬಿ ಅದು ಫಾರಿನ್ ಕಂಟ್ರೀಸಲ್ಲಿ ಟ್ಯಾರೋ ಇತ್ತು. ಇಲ್ಲಿ ಹೇಗೆ ನಮ್ಮ ಗುರುಗಳು, ಋಷಿಮುನಿಗಳು ನಕ್ಷತ್ರಗಳನ್ನು ನೋಡಿ ಮತ್ತೆ ಸೂರ್ಯ ಚಂದ್ರ ಅದರದ್ದು ಪಥ ಬದಲಾಯಿಸಿದಾಗ ಅವರು ಆ ಥರದ ಪ್ರಿಡಿಕ್ಷನ್ಸ್ ಮಾಡ್ತಾ ಇದ್ರು. ಅದೇ ಫಾರಿನ್ ಕಂಟ್ರೀಸಲ್ಲಿ ಹೆಂಗಿತ್ತು ಅಂದ್ರೆ, ಒಂದು ಮರದ ಮೇಲೆ ಚಿತ್ರ ಬರೆದು, ಒಂದು ಬಂಡೆ ಮೇಲೆ ಚಿತ್ರ ಬರೆದಿಟ್ಟಿರ್ತಿದ್ರು. ಅಲ್ಲಿ ಹೋಗಿ ನಮ್ಮಲ್ಲಿ ತಾಳೆಗರಿ ಅದನ್ನೆಲ್ಲ ಯೂಸ್ ಮಾಡಿ ಗ್ರಂಥಗಳನ್ನ ಬರೆದಿದ್ದಾರೆ. ಅಲ್ಲೆಲ್ಲ ಪಿಕ್ಚರ್ಸ್ನ ಬರೆದಿದ್ದಾರೆ. ಹಿಂಗಾಯ್ತು, ಹಿಂಗ್ ರಾಜ ನೋಡಕ್ ಹಿಂಗಿದ್ದ, ಅಥವಾ ನಮ್ಮನ್ನ ಸಾಯಿಸಿದಂಥ ವ್ಯಕ್ತಿ ಹಿಂಗಿದ್ದ ಅಂತ ಪಿಕ್ಚರ್ಸ್ನ ಬರೆದಿಟ್ಟಿದ್ದಾರೆ. ಅದು ಒಂದು ರೀತಿ ಸ್ಟೋರಿ ತರ ಇತ್ತು. ಅದನ್ನ ನೋಡಿ ಜನ ಅಲ್ಲಿ ಏನಾರ ಪ್ರಿಡಿಕ್ಷನ್ ಮಾಡ್ಬೇಕಾದ್ರ ಬಗ್ಗೆ ಏನಾರು ತಿಳ್ಕೊಬೇಕಂದಾಗ ಅದೇ ಪ್ಲೇಸಲ್ಲಿ ಹೋಗಿ ನಿಂತ್ಕೊಂಡು ಅದನ್ನ ನೋಡಿ, ಅಂದ್ರೆ ಒಂದು ನಾನು ಅವಾಗಲೇ ಹೇಳಿದೆ ರೂನ್ಸ್ ಅಂತ ಅಥವಾ ಕೌಡೆ ಅಂತಾನು ಅನ್ಕೋಬಹುದು ನಾವು. ಅದನ್ನ ಹಾಕಿ ನೋಡಿ ಅಲ್ಲಿ ಏನ್ ಆನ್ಸರ್ ಬರುತ್ತೋ ಆ ಪಿಕ್ಚರ್ ಪ್ರಕಾರ, ನಂಬರ್ ಪ್ರಕಾರ ನೋಡಿ ಪ್ರಿಡಿಕ್ಷನ್ ಮಾಡ್ತಾ ಇದ್ರು. ಸ್ವಲ್ಪ ಅದು ಜನರೇಷನ್ ಬೆಳೀತಾ ಬೆಳೀತಾ ಕಾರ್ಡ್ಸ್ ರೂಪದಲ್ಲಿ ಬಂತು. ಆವಾಗೂ ತುಂಬಾ ರಾ ಇತ್ತು, ಅದನ್ನ ನಾನು ತಂದಿಲ್ಲ. ಸ್ವಲ್ಪ ಡೆವಿಲಿಶ್ ನೇಚರಲ್ಲಿ, ಅಂದ್ರೆ ಬಟ್ಟೆ ಇಲ್ಲದೆ ಇರೋ ಥರದ್ದು ಇದ್ರಲ್ಲೆಲ್ಲ ಪಿಕ್ಚರ್ಸ್ ಇತ್ತು. ಆಮೇಲೆ ರಾಜ ರಾಣಿ ಟೇಕ್ ಓವರ್ ಮಾಡ್ತಾರೆ. ಓಕೆ, ಈ ಥರ ಒಂದು ವಿದ್ಯೆ ಇದೆ, ಇದನ್ನು ನಾವು ಸ್ವಲ್ಪ ಇನ್ನೂ ಬೆಳೆಸ್ಬೇಕು, ಜನರಿಗೆ ಇನ್ನೂ ತಲುಪಿಸ್ಬೇಕು ಅಂತ ಅವ್ರು ಇದನ್ನ ಏನ್ ಮಾಡ್ತಾರೆ ಅಂದ್ರೆ ಅವ್ರ ಸ್ಟೋರಿಗೆ ಅನುಸಾರವಾಗಿ 78 ಕಾರ್ಡ್ಸ್ನ ಮಾಡ್ತಾರೆ. ಅಂದ್ರೆ ಇದರಲ್ಲಿ ಕಿಂಗ್, ಕ್ವೀನ್, ಅಂದ್ರೆ ಪೇಜ್ ಆಫ್ ಸೋರ್ಡ್ಸ್, ವಾಂಡ್ಸ್ ಇದೆಲ್ಲ ಬರುತ್ತೆ. ರಾಜನ ಅರಮನೆ, ರಾಜನ ಒಂದು ಸ್ಟೋರಿ ಇದ್ರಲ್ಲಿ ಬರುತ್ತೆ. ಸೊ ಆವಾಗ 78 ಕಾರ್ಡ್ಸ್ನ ಅವ್ರು ಮಾಡ್ತಾರೆ. 22 ಮೇಜರ್ ಆರ್ಕಾನ, ಇನ್ ಮಿಕ್ಕಿದ್ದೆಲ್ಲ ಮೈನರ್ ಆರ್ಕಾನ. ಮೇಜರ್ ಆರ್ಕಾನದಲ್ಲಿ ನಮಗೆ ಗ್ರಹಗಳು ಬರುತ್ತೆ, ನಕ್ಷತ್ರಗಳು ಬರುತ್ತೆ, ರಾಶಿಗಳ ಪ್ರಕಾರನೂ ಆ ಕಾರ್ಡ್ಸ್ ಬರುತ್ತೆ. ಈಗ ಹೆಂಗೆ 12 ರಾಶಿ ಪ್ರಕಾರ ಹೇಳ್ತೀವೋ, ನಮಗೂ ಇದರಲ್ಲಿ 12 ರಾಶಿ ಪ್ರಕಾರ ಕಾರ್ಡ್ಸ್ ಇದೆ. ಸೂರ್ಯ ಚಂದ್ರನಿಗೂ ಕಾರ್ಡ್ಸ್ ಇದೆ, ಬೇರೆ ನಂಬರ್ ವೈಸ್ನು ಕಾರ್ಡ್ಸ್ ಇದೆ. Number 1, number 2, number 3, number wise till number 9 ವರೆಗೂ ಕಾರ್ಡ್ಸ್ ಇದೆ. ಆಮೇಲೆ ಜನರೇಷನ್ ಬೆಳೀತಾ ಬೆಳೀತಾ ಇನ್ನೂ ಒಂದು ಸ್ವಲ್ಪ ಅಟ್ರಾಕ್ಟಿವ್ ಆಗಿ ಮಾಡೋದಕ್ಕೆ ಕಲರ್ಫುಲ್ ಆಗಿ ಈ ಥರದ ಕಾರ್ಡ್ಸ್ನ ತೊಗೊಂಡು ಬಂದರು.
ಓಕೆ ಓಕೆ
ಸೊ ಇದು ಟ್ಯಾರೋ. ಸೊ ಈ ಒಂದು ಟ್ಯಾರೋ ಡೆಕ್ ಯೂಸ್ ಮಾಡಿಕೊಂಡು ನಾವು ಪ್ರಿಡಿಕ್ಷನ್ ಪಾಸ್ಟ್, ಪ್ರೆಸೆಂಟ್, ಫ್ಯೂಚರ್ ಹೇಳ್ಬೋದು. ಇದು ಒರಾಕಲ್ ಕಾರ್ಡ್ಸ್, ಇದು ಸಪೋರ್ಟಿವ್ ಕಾರ್ಡ್ಸ್ ಅಂತ ಯೂಸ್ ಮಾಡ್ತೀವಿ.
ಹ್ಮ್
ಈ ಟ್ಯಾರೋ ಡೆಕ್ ನಾನು ಯೂಸ್ ಮಾಡಬೇಕಾದ್ರೆ ಒಂದು ವ್ಯಕ್ತಿ ನನ್ನ ಮುಂದೆ ಕೂತಿರೋರು ಸಂಪೂರ್ಣವಾಗಿ ಅದಕ್ಕೆ ಬದ್ಧರಾಗಿರ್ಬೇಕಂದ್ರೆ he or she ready ಇರಬೇಕು. ಜನರಲ್ಲಾಗಿ ನಾನು ಯಾರನ್ನೋ ಪಿಕ್ ಮಾಡ್ಕೊಂಡು ಬಂದು ನಿನ್ನ ಭವಿಷ್ಯ ಹೇಳ್ತೀನಿ ಅಥವಾ ನಿನ್ಗೇನೋ ಒಂದು ಪ್ರಿಡಿಕ್ಟ್ ಮಾಡ್ತೀನಿ ಅಂದರೆ ಯಾರೂ ನಂಬೋದಿಲ್ಲ. ಇನ್ನೊಂದು ಭಯ, ಇನ್ನೊಂದು ಕೆಲವೊಬ್ರು ಯಾಕೆ ತಿಳ್ಕೊಂಡು ನಾನು ಈಗಲೇ ತಲೆ ಕೆಡಿಸ್ಕೋಬೇಕು, ಏನೋ ಒಂದು ಆಗುತ್ತೆ ಆಗೋದಾಗಲಿ ಅನ್ನೋದಿರುತ್ತೆ. ಬಟ್ ನಾನು ಹೇಳೋದು ಒಂದು ಚಿಕ್ಕ ಚಿಕ್ಕ ಗೈಡೆನ್ಸ್ ತಗೊಳ್ಳೋದ್ರಿಂದ ಕೆಲವೊಂದು ತಪ್ಪು ನಿರ್ಧಾರಗಳನ್ನು ನೀವು ಸರಿ ಮಾಡ್ಕೋಬಹುದು, ಅಥವಾ ಒಂದು ಹಿಂಟ್ ಆಗಿ ನಿಮ್ಗೇನೋ ಒಂದು ಸಿಗುತ್ತೆ.
ಹ್ಮ್
ಲೈಕ್ that ಈ ಕಾರ್ಡ್ಸ್ ನಿಮಗೆ ಇನ್ಸ್ಟಂಟ್ ಆಗಿ ಏನಾದರೂ ಒಂದು ರಿಕವರಿ ಮಾಡ್ಕೊಳ್ಳೋಕ್ಕೆ, ಆ್ಯಕ್ಷನ್ ತಗೊಳ್ಳೋದಕ್ಕೆ ಹೆಲ್ಪ್ ಮಾಡೋದು. ಫಾರ್ ಎಕ್ಸಾಂಪಲ್, ಇದು ಏಂಜಲ್ ಕಾರ್ಡ್ಸ್.
ಹ್ಮ್ ಹ್ಮ್
ನಿಮ್ಮ ಮನಸ್ಸೊಳಗಡೆ ಒಂದು ಏನಾದರೂ ವಿಷಯ ಇಟ್ಕೊಂಡು ನೀವು ಬೇಕಾದ್ರೆ ಒಂದು ಕಾರ್ಡ್ನ ಪಿಕ್ ಮಾಡ್ಬೋದು. ಇದರಲ್ಲಿ ಎಸ್ ನೋ ಇದೆ, ಅಥವಾ ಗೈಡಿಂಗ್ ಇರುವಂಥದ್ದು ಮೆಸೇಜಸ್ಸು ಇದೆ. ನೀವು ಎಕ್ಸಾಕ್ಟಾಗಿ ಯಾವ್ದಾರ ಒಂದು ಮೆಸೇಜ್ ಇಟ್ಕೊಂಡು ಬೇಕಾದ್ರೆ ಒಂದು ಕಾರ್ಡ್ ತೆಗಿಬೋದು.
ಹ್ಮ್ ಹ್ಮ್. ಓಕೆ ಓಕೆ ಅಂದ್ರೆ ನನ್ನ ಮನಸ್ಸಲ್ಲಿ ಈಗ ನಾನು ಯಾವುದೇ ಹೇಳ್ದೆ ಬರೀ ಮನ್ಸಲ್ಲಿ ಇಟ್ಕೊಂಡು ಒಂದು ಕಾರ್ಡ್ನ ಪಿಕ್ ಮಾಡಿದ್ರೆ ಅದು ನಿಮ್ಗೆ ಗೊತ್ತಾಗುತ್ತೆ ನನ್ನ ಮನಸ್ಸಲ್ಲಿ ಏನು ಅನ್ಕೊಂಡಿದ್ದೀನಿ ನಾನು. ಓಕೆ, ಸೊ ಇದು ಏಂಜಲ್ ಕಾರ್ಡ್ಸ್ ಮಾಡೋದು.
ಆ ಥರನೂ ಮಾಡ್ಬೋದು.
ಓಕೆ, ಸೊ ಅದರಲ್ಲಿ ಈಗ ನೀವೇ ಪಿಕ್ ಮಾಡ್ತೀರಾ ಇಲ್ಲ ಬರೋರು ಮಾಡ್ಬೇಕಾ?
ಎಸ್, ಇದು ಏಂಜಲ್ ಕಾರ್ಡ್ಸ್. ನಾವು ಪಿಕ್ ಮಾಡ್ತೀವಿ, ಬಟ್ ಬರೋರು ಯಾರು ಪಿಕ್ ಮಾಡಲ್ಲ.
ಹ್ಞೂ,
ಒಂದು ಟ್ರಾವೆಲ್ ಮಾಡಿರ್ತಾರೆ ಅಥವಾ there is some
negative energy.
ಹಂಗೆಲ್ಲ ಯೋಚನೆ ಮಾಡಿಕೊಂಡು ಆ ಥರ ನಾನು ಕೊಡೋದಿಲ್ಲ ಯಾರಿಗೂ ಮುಟ್ಟೋದಕ್ಕೆ.
ಹ್ಞೂ, ಸೊ ನೀವು ಪಿಕ್ ಮಾಡ್ತೀರಾ ಅದನ್ನ?
ನಾನೇ ಪಿಕ್ ಮಾಡ್ತೀನಿ.
ಓಕೆ.
ಅಂದರೆ ರೀಡಿಂಗ್ಸ್ ಮಾಡುವಾಗ ನಾವೇ ಪಿಕ್ ಮಾಡ್ತೀವಿ, ನಾವೇ ಮುಟ್ತೀವಿ.
ಹ್ಞೂ ಹ್ಞೂ
ಕ್ಯೂರಿಯಾಸಿಟಿಗೆ ಅವರು ಮೇಡಮ್ ಒಂದು ಕಾರ್ಡ್ ತೆಗಿತೀವಿ ಅಥವಾ ಎಸ್ ಆರ್ ನೋ ತೆಗಿತೀವಿ ಅಂದಾಗ we allow, but 90% ನಾವೇ ಪಿಕ್ ಮಾಡ್ತೀವಿ, 90%.
<laughs> okay. ಹ್ಞೂ. ಈಗ ಫಾರ್ ಎಕ್ಸಾಂಪಲ್ ಆ ಕಾರ್ಡ್ನ ನಾನೇ ಪಿಕ್ ಮಾಡಬೇಕು ಅಂತಂದ್ರೆ ನಾನು ಹಿಂಗೆ ಇರಬೇಕಾ, ಇಲ್ಲ ಇದೇ ಡ್ರೆಸ್ ಹಾಕೊಂಬರ್ಬೇಕಾ, ಇಲ್ಲ ನಾನು ಒಂದು ಶುಚಿತ್ವ ಅನ್ನೋದೇನಾದರೂ ಇರಬೇಕಾ, ಆ ಥರ ಏನಾದರೂ ಇದೆಯಾ?
ಎಸ್, ಆದರೆ ಈಗ ನಮ್ಮ ಇಂಡಿಯಾದಲ್ಲಿ ಒಂದಷ್ಟು ನಾವು ಫಾಲೋ ಮಾಡ್ತೀವಿ. ಫಾರಿನರ್ಸ್ ಅಂದರೆ ಹೊರ ದೇಶದಲ್ಲಿ ನಾನ್ ವೆಜ್ ವೆಜ್ ಅದ್ರ ಬಗ್ಗೆ ಏನು ಗೊತ್ತೇ ಆಗೋದಿಲ್ಲ. ಆ್ಯಂಡ್ ಎಲ್ಲರೂ ತಿಂತಾರೆ, ಎಲ್ಲರೂ ಇದು ಮಾಡ್ತಾರೆ. ಸೊ ಅಲ್ಲೇನು ಪಾಸಿಟಿವ್ ನೆಗೆಟಿವ್ ಅದು ಗೊತ್ತೇ ಆಗೋದಿಲ್ಲ. ಇಲ್ಲಿರೋರಿಗೆ ನಾವು ಬಾಯ್ ಬಿಟ್ಟು ಕೇಳ್ತೀವಿ, ನಾನ್ ವೆಜ್ ತಿಂದಿದ್ದೀರಾ ಅಥವಾ ಬೇರೆ ಈ ಲೇಡೀಸ್ ಬಂದಿದ್ರೆ ಬೇರೆ ವಿಷಯಗಳನ್ನು ಸ್ವಲ್ಪ ತಿಳ್ಕೊತೀವಿ.
ಹ್ಞೂ
ಆಮೇಲೆ ವಾಂಡ್ಸಿಂದ just we give some symbols. ನಾನು ಬಂದ ತಕ್ಷಣ ಇಲ್ಲಿ ಹಾಕಿದೆ ಒಂದು ಸಿಂಬಾಲ್, ಆ ರೀತಿ ವಿ ಪ್ರೊಟೆಕ್ಟ್.
ಹ್ಞೂ. ಏನಿದು?
ಇದು ನನಗೆ ಬೇಕಾಗಿರುವಂಥ ಪ್ರೊಟೆಕ್ಷನ್ ಯೂಸ್ ಮಾಡುವಂಥದ್ದು. ಇದು ಸೆಲನೈಟ್ ನೈಫ್.
ನೈಫ್.
ಎಸ್, ಇದನ್ನು ಕಾರ್ಡ್ ಕಟ್ ಮಾಡೋದಕ್ಕೆ ಯೂಸ್ ಮಾಡ್ತೀವಿ. ಅಂದರೆ ನಮಗೇನಾದರೂ ನೆಗೆಟಿವ್ ಅಂತ ಅನ್ನಿಸ್ದಾಗ we just ಈ ಥರ ಮಾಡಿದ್ರೆ ನಮ್ಮ ನೆಗೆಟಿವ್ ದೂರ ಆಗತ್ತೆ.
okay okay. ಹ್ಞೂ ಹ್ಞೂ.
ಸೊ ಆ ರೀತಿಯಾಗಿ ಇದು ಸೆಲನೈಟ್ ಅನ್ನುವಂಥ ಒಂದು ಕ್ರಿಸ್ಟಲಿಂದ ಆಗಿರೋದು.
ಏನು ಮೇಡ್ ಅದು? ಡಿಫ್ರೆಂಟಾಗಿ ಕಾಣಿಸ್ತಾ ಇದೆ. ಕ್ರಿಸ್ಟಲ್. ಹ್ಞೂ ಹ್ಞೂ
ಎಸ್, ಕ್ರಿಸ್ಟಲಿಂದ ಆಗಿರುವಂಥದ್ದು. ಇದು ರೋಸ್ ಕ್ವಾರ್ಟ್ಸ್ ಕ್ರಿಸ್ಟಲಿಂದ ಆಗಿರುವಂಥದ್ದು.
ಹ್ಞೂ. ಓಕೆ. ಸೊ ಈಗ ಕಾರ್ಡ್ಸ್ಗಳು ಅಂತ ಬಂದಾಗ, ಈಗ ನಾನು ಹೇಳಿದೆ ಅಸ್ಟ್ರಾಲಜಿ ಅಂತ ಬಂದಾಗ ಒಂದು ಬಾಕ್ಸ್ ಹಾಕ್ತಾರೆ, ಅದು ಒಂದಷ್ಟು ಮನೆ ಒಂದಷ್ಟು ಬರೀತಾರೆ.
ಹಾಕ್ತಾರೆ.
ಬಟ್ ಇದ್ರಲ್ಲಿ ಹೆಂಗೆ, ಏನು, ಯಾವ ತರ? ಈಗ ಫಾರ್ ಎಕ್ಸಾಂಪಲ್ ನಾನು ಅವಾಗ್ಲೇ ಹೇಳಿದೆ, ಒಂದ್ ಮಗು ಹುಟ್ಟುತ್ತೆ, ಅದಕ್ಕೊಂದು ನೇಮ್ ಬೇಕು ಅಂತಂದ್ರೆ ಅಸ್ಟ್ರಾಲಜರ್ ಹಿಂಗ್ ಹಿಂಗ್ ಹೋಗ್ತಾರೆ ಅಂತ. ಇದ್ರಲ್ಲೂ ಆ ತರದ್ ಮಾಡ್ಬೋದು?
ಕರೆಕ್ಟು. ಅದಕ್ಕೆ ನಾವು ಇಷ್ಟೊಂದು ಮಾಡಲಿಟೀಸ್ ಯಾಕೆ ಕಲ್ತ್ವಿ? ನ್ಯೂಮರಾಲಜಿ, ಅಸ್ಟ್ರಾಲಜಿ ಮಿಕ್ಸ್ ಮಾಡಬೇಕು.
ಹ್ಮ್
ಬರೀ ಟ್ಯಾರೋ ಇಂದ ನಾನು ನೇಮ್ಸ್ನ ಕೊಡೋಕ್ಕಾಗಲ್ಲ.
ಹ್ಮ್
ಟ್ಯಾರೋ ಯೂಸ್ ಮಾಡ್ಕೊಂಡು ಮಗುಗೆ ನೇಮ್ನ ಕೊಡೋಕ್ಕಾಗಲ್ಲ, because ಇದರಲ್ಲಿ ನಂಬರ್ಸ್ ಇದೆ, ಲೆಟರ್ಸ್ ಇರಲ್ಲ.
ಹ್ಮ್
ಅಂದರೆ ಏನು ಬರ್ದಿರ್ತಾರೆ ಅಷ್ಟೇ, Knight of Swords, King of Swords ಈ ಥರ ಬರ್ದಿರ್ತಾರೆ. ಲೆಟರ್ ಎ, ಲೆಟರ್ ಬಿ ಆ ಥರ ಇರೋದಿಲ್ಲ. ನನಗೆ ಹೆಸರು ಪ್ರಿಡಿಕ್ಷನ್ ಮಾಡಬೇಕು ಅಥವಾ ನಿಮ್ಗೆ ಏನಾದ್ರು ಮದುವೆ ಡೇಟ್ ನಾನು ಕೊಡಬೇಕು ಅಥವಾ ಲಕ್ಕಿ ಡೇಟ್ ಕೊಡಬೇಕು ಅಂದರೆ ನ್ಯೂಮರಾಲಜಿ ಸಹಾಯನೇ ತಗೊಳ್ಳೋದು.
ಓಕೆ.
ಟ್ಯಾರೋ ಇಂದ ಆಗಲ್ಲ ಅದು.
ಹ್ಮ್ ಹ್ಮ್
ಟ್ಯಾರೋ ಇಂದ ಇವರ ಫ್ಯೂಚರ್ ಪ್ರಿಡಿಕ್ಷನ್, ಪಾಸ್ಟ್ ಏನಾಯಿತು. ಕೆಲವೊಬ್ರು ಕ್ಯೂರಿಯಸ್ ಇರ್ತಾರೆ, ನನ್ನ ಹಿಂದೆ ಏನು ಯೋಚನೆ ಮಾಡಿದ್ದಾರೆ ಅವರು, ಅದ್ರ ಬಗ್ಗೆ ಕೊಡಿ ಅಂತ ಇರುತ್ತೆ. ನನ್ನ ಆಪೋಸಿಟ್ ಇದ್ರವ್ರು ಏನು ಯೋಚನೆ ಮಾಡ್ತಿದ್ದಾರೆ ಅದನ್ನ ಹೇಳಿ. ಸ್ಪೆಷಲಿ ಲವ್ ರೀಡಿಂಗ್ಸಲ್ಲಿ ಇದು ಆಗತ್ತೆ. ನಿಮಗೆ ಕೇಳ್ಬೋದು, ಮೇಡಮ್ ಲವ್ ರೀಡಿಂಗ್ ಅಂದ್ರೆ ಏನು ಅಂತ. ಸೊ ಈಗಿನ ಒಂದು ಟ್ಯಾರೋ ಅಲ್ಲಿ ನಮ್ಮ ಇದರಲ್ಲಿ ಟ್ರೆಂಡಿಂಗ್ ಅಂತ ಅನ್ಬೋದು ಅಥವಾ ತುಂಬ ಹಾಟ್ ಟಾಪಿಕ್ ಅನ್ಬೋದು, ಜನ ಡಿಮ್ಯಾಂಡ್ ಮಾಡೋದು ಲವ್ ರೀಡಿಂಗ್ಸ್. ಲವ್, ಪ್ರೀತಿ ಮಾಡ್ತಾ ಇರೋ ವ್ಯಕ್ತಿ ಮನಸ್ಸಲ್ಲಿ ಏನಿದೆ ತಿಳ್ಕೊಳ್ಳೋದು. ಈಗೆಲ್ಲ ಥರ್ಡ್ ಪಾರ್ಟಿ ಅಂತಲೇ ಹೇಳ್ತಾರೆ. ಒಬ್ರಿಗೆ ಇಬ್ರು ಪ್ರೀತಿ ಮಾಡ್ತಿರ್ತಾರೆ, ಆ ಥರದಲ್ಲಿ ಅವ್ರು ಬಿಟ್ಟು ಹೋಗ್ತಾರ, ಜೊತೆಗಿರ್ತಾರ, ಕೆಲವೊಂದ್ಸತಿ ಮೂರು ಜನಕ್ಕೂ ಇಷ್ಟ ಇರುತ್ತೆ, ಬಟ್ ಯಾಕೆ ಈ ಕನೆಕ್ಷನ್ನು, ಈ ಥರದ್ದೆಲ್ಲ ತಿಳ್ಕೊಳ್ಳೋದಕ್ಕೆ ಟ್ಯಾರೋ will help.
ಹ್ಮ್ ಹ್ಮ್
ಅವ್ರ ಅದ್ ಬಗ್ಗೆ ಅಂತಲ್ಲ, ಈವನ್ ಎಜುಕೇಷನ್ ಬಗ್ಗೆ ತಿಳ್ಕೊಬೋದು, ಮನೆ ಕಟ್ತೀರಾ ಅದ್ರ ಬಗ್ಗೆ ತಿಳ್ಕೊಬಹುದು, ಫ್ಯೂಚರ್ ಪ್ರಿಡಿಕ್ಷನ್ ಎಲ್ಲ ತಿಳ್ಕೊಬೋದು. ಬಟ್ ಹೆಸರಿಡೋದು, ಲಕ್ಕಿ ನಂಬರ್, ಲಕ್ಕಿ ಡೇಟ್ ಅದೆಲ್ಲ ಟ್ಯಾರೋ ಇಂದ ತೆಗಿಯೋಕ್ಕಾಗಲ್ಲ. ನ್ಯೂಮರಾಲಜಿ, ಅಸ್ಟ್ರಾಲಜಿ ಯೂಸ್ ಮಾಡ್ಬೇಕು ಅದಕ್ಕೆ.
ಓಕೆ, ಈಗ ಲವ್ ಬಗ್ಗೆ ಹೇಳ್ತಾ ಇದ್ರಿ. ಫಾರ್ ಎಕ್ಸಾಂಪಲ್ ಈಗ ನಾನು ನನ್ನ ಹುಡುಗಿ ಬಗ್ಗೆ ತಿಳ್ಕೊಬೇಕು ಅಂತ ಬರ್ತೀನಿ. ಸೊ ಈಗ ನನ್ನಿಂದ ನನ್ನ ಹುಡುಗಿ ಬಗ್ಗೆ ನೀವು ತಿಳ್ಕೊಬೋದಾ? Help of tarot card.
Yes, 100%.
ಅದು ಯಾವ ಥರ ಆಗುತ್ತೆ? ಯಾಕಂದ್ರೆ ಈಗ ಹುಡುಗಿ ನನ್ನ ಡೇಟ್ ಆಫ್ ಬರ್ತ್ ಏನಾದ್ರು ಕೊಡ್ಬೇಕಾ, ಇಲ್ಲ ಏನಿಲ್ಲ ನಾನೇ ಮನ್ಸಲ್ಲಿ ಅನ್ಕೊಂಡು ಏನಾದ್ರು ಕಾರ್ಡ್ ಪಿಕ್ ಮಾಡ್ಬೇಕಾ?
ಹಾಂ, ಹಾಗೂ ಮಾಡ್ಬೋದು. ಒಂದೊಂದು ಸತಿ ಆಪ್ಷನ್ ಇದರಲ್ಲಿ ತುಂಬ ಎಕ್ಸ್ಪರ್ಟ್ಸ್ ಇರೋರು madam I will pick card ಅಂತ ಬರ್ತಾರೆ.
ಹ್ಮ್
ಇನ್ನು ಕೆಲವೊಬ್ರು ಬರೀ ಅವ್ರ ಹೆಸರು ಹೇಳ್ತಾರೆ, ಅದರಿಂದನೇ ನಾನು ಪಿಕ್ ಮಾಡ್ತೀನಿ.
ಹ್ಮ್
ಅವ್ರ ಡೇಟ್ ಆಫ್ ಬರ್ತ್ ಇಲ್ಲ ಅಂದ್ರೆ, ಇನ್ನೂ ಕೆಲವೊಂದು ಕೇಸಲ್ಲಿ ನಿಮ್ಮ ಡೇಟ್ ಆಫ್ ಬರ್ತು ಬೇಡ, ಹೆಸರು ಬೇಡ, ಇಯರು ಬೇಡ, ಟೈಮ್ ಆಫ್ ಬರ್ತು ಬೇಡ.
ಅವ್ರ ನೇಮಿಂದ.
ಒಂದೊಂದು ಕೇಸಲ್ಲಿ ತುಂಬ ವಯಸ್ಸಾದವ್ರ ಬಗ್ಗೆ ಏನಾದರೂ ಕೇಳಕ್ಕೆ ಬಂದಾಗ, ಅವರು ಆಸ್ತಿ ಬಗ್ಗೆ ಎಲ್ಲ ಕೇಳಕ್ಕೆ ಬಂದಾಗ ಹುಟ್ಟಿದ್ದು ಗೊತ್ತಿರಲ್ಲ, ದೇವ್ರ ಹೆಸ್ರು ಇಟ್ಟಿರ್ತಾರೆ, ಹುಟ್ಟೆಸ್ರು ಬೇರೆ ಇರುತ್ತೆ, ಈ ಥರ ಕನ್ಫ್ಯೂಷನ್ಸ್ ಇರುತ್ತೆ.
ಹ್ಮ್ ಹ್ಮ್
ಅಂಥದ್ರಲ್ಲೂ ವಿ ಪ್ರಿಡಿಕ್ಟ್. ಇದರಲ್ಲಿ ಎಕ್ಸಾಕ್ಟಾಗಿ ನಿಮ್ಮದೇ ಡೇಟ್ ಆಫ್ ಬರ್ತ್ ಬೇಕು ಅಂತ ಏನಿಲ್ಲ, ಬಟ್ ಜನರಲಿ ಕೊಡ್ತಾರೆ ಡೇಟ್ ಆಫ್ ಬರ್ತು, ಹೆಸರು, ರಾಶಿ ಕೊಡ್ತಾರೆ.
ಹೇಗೆ? ಹ್ಮ್ ಹ್ಮ್
ಅದಿದ್ರೆ ತುಂಬ ಈಸಿ.
ಹ್ಮ್
ಇಲ್ಲಿ ಏನು ನನಗೇನು ಎಕ್ಸ್ಟ್ರಾ ಇಂಟ್ಯೂಷನ್ ಯೂಸ್ ಮಾಡಿ ಹೇಳಬೇಕು ಅಂತ ಏನೂ ಆಗಲ್ಲ.
ಹ್ಮ್
ಆಸ್ಟ್ರಾಲಜಿಲಿ ಏನಾಗತ್ತೆ ಅಂತಂದರೆ, ನಿನ್ನ ಗಣಕೂಟ ಬರಿಬೇಕಾದ್ರೆ ನಿನ್ನ ಹುಟ್ಟಿದ ಏನು ಕುಂಡಲಿ ಬರೆದಿರ್ತಾರಲ್ಲ ಅದ್ರ ಮೇಲೆ ಅವ್ರು ಹೇಳ್ತಾರೆ. ಇನ್ನೊಂದು ಬರ್ತ್ ಚಾರ್ಟ್ ಬರೆದ್ಬಿಟ್ಟು ಆವಾಗಲೇ ಯಾವ ಮನೆಯಲ್ಲಿ ಯಾವ ಗ್ರಹ ಇದೆ ಅದ್ರ ಪ್ರಕಾರ ಈ ಮಂತಲ್ಲಿ ಏನು ಆಗಿದೆ ಅದ್ರ ಪ್ರಕಾರ ಅವ್ರು ಬರೆದಿರ್ತಾರೆ, ಅದನ್ನೇ ಒಂದು ಹೇಳಿ ಕಳಿಸ್ತಾರೆ. ಟ್ಯಾರೋ ರೀಡಿಂಗ್ ಮಾಡಬೇಕು ಅಂದರೆ ಕಂಪ್ಲೀಟ್ಲಿ ಇಂಟ್ಯೂಷನಿಂದನೇ ಹೇಳಬೇಕು. ಇದು 90% ಎಲ್ಲರಿಗೂ ಒಂದೇ ಬರೋದಿಲ್ಲ ಆನ್ಸರ್, ಚೇಂಜ್ ಚೇಂಜ್ ಚೇಂಜೇ ಬರುತ್ತೆ. ಒಂದೇ ರಾಶಿ, ಒಂದೇ ಡೇಟ್ ಆಫ್ ಬರ್ತ್, ಒಂದೇ ಇದು, ಒಂದೇ ವಿಷಯ ಆಗಿದ್ರು ಬೇರೆ ಬೇರೆ ಬರುತ್ತೆ. ನಮ್ಮ ಇಂಟ್ಯೂಷನ್ ಪ್ರಕಾರನೇ ಬರೋದಿದು. ನಾನು ಒಂದೇ ಗುರು ಹತ್ರ ನಾವು 4 ಜನ ಕಲ್ತಿದ್ರು ನಮ್ಮ 4 ಜನದ ಉತ್ತರ ಬೇರೆ ಬರುತ್ತೆ. ಆಸ್ಟ್ರಾಲಜಿಯಲ್ಲಿ ಒಂದೇ ಗುರು ಹತ್ರ ಕಲ್ತಿದ್ರೆ ಆ ಒಂದು ಚಾರ್ಟ್ ಪ್ರಕಾರ ಒಂದೇ ಬರುತ್ತೆ. ನಮ್ಮದ್ರಲ್ಲಿ ಇಂಟ್ಯೂಷನ್ ಪ್ರಕಾರ ಬರುವಂಥದ್ದು.
ಅಂದ್ರೆ ಏನು ಇಂಟ್ಯೂಷನ್ ಅಂದರೆ?
ಇಂಟ್ಯೂಷನ್ ಅಂತಂದರೆ ಇದನ್ನೊಂದು ಸ್ವಲ್ಪ ಎಲಾಬ್ರೇಟ್ ಮಾಡ್ತಾ ಇದ್ದೀನಿ. ಇಂಟ್ಯೂಷನ್ ಅನ್ನುವಂಥದ್ದು ನಮ್ಮ ಒಂದು ಕಲ್ಪನೆ ಜೊತೆಗೆ ಬೆಳಗ್ಗೆ ಎದ್ದು ನಾವು ಧ್ಯಾನ ಮಾಡಿರ್ತೀವಿ. ಒಂದು 3:30, ನಂದು ಯೂಶ್ವಲಿ ಇರೋದು 3:40ರಿಂದ 5:30ವರೆಗೂ ಇರುತ್ತೆ. ಈವನ್ ನಾನು ಕ್ಲಾಸಸ್ನ ಕಂಡಕ್ಟ್ ಮಾಡ್ತೀನಿ, ನನ್ನ ಆಡಿಯನ್ಸ್ಗೂ ಗೊತ್ತು. 5 ಗಂಟೆಗೆ 7 ಚಕ್ರ ಮೆಡಿಟೇಷನ್ ಕಂಡಕ್ಟ್ ಮಾಡ್ತೀನಿ, 6 ಗಂಟೆಗೆ ಗ್ರ್ಯಾಟಿಟ್ಯೂಡ್ ಕ್ಲಾಸ್ನ ಕಂಡಕ್ಟ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ನಾನು ಮೆಡಿಟೇಷನ್ ಮಾಡ್ಕೊಂಡಿರ್ತೀನಿ. ಮೆಡಿಟೇಷನಲ್ಲಿ ನೀವು ಕೇಳ್ಬೋದು, ಮೆಡಿಟೇಷನ್ ಅಂದರೆ ಏನು ಮೇಡಮ್, ಅಂದರೆ ಹಿಂಗೆ ನಾವು ಕಣ್ಣು ಮುಚ್ಕೊಂಡು ಕುತ್ಕೊಳ್ಳೋದು ಅಂತ. ಎಸ್, ಅದು ಬೇಸಿಕ್. ನಾವು ಕಣ್ಣು ಮುಚ್ಕೊಂಡು ಕುತ್ಕೊಳ್ಳೋದು, ದೇವರನ್ನ ಪ್ರಾರ್ಥನೆ ಮಾಡುವಂಥದ್ದು. ನಮ್ಮಲ್ಲಿ 7 ಚಕ್ರಾಸ್ ಇದೆ. 7 ಚಕ್ರಾಸ್ನ ಆಕ್ಟಿವೇಟ್ ಮಾಡ್ಕೋಬೇಕು. ಜನರಲ್ಲಿ, ಮನುಷ್ಯನಲ್ಲಿ 7 ಚಕ್ರ ಇರುತ್ತೆ. ಒಂದಷ್ಟು ಒಂದು ಲೈಟ್ ಎಕ್ಸಾಂಪಲ್ ಕೊಡಬೇಕು ಅಂತಂದರೆ, ಒಂದು ಹುಡುಗ ಯಾರೋ ಹೊಸ ಹುಡುಗಿ ನೋಡಿದ ತಕ್ಷಣ ಏನೋ ಒಂಥರ, ಸ್ಪೆಷಲಿ ಹುಡುಗಿರಿಗೆ ಹೊಟ್ಟೆಲ್ ಒಂಥರ ಗುಡುಗುಡು ಅನ್ನೋದು, ಹೆಂಗಪ್ಪ ಮಾತಾಡ್ಸೋದು ಏನು ಅಂತ ಅನ್ನೋದು, ಅಥವಾ ಯಾರೋ ಒಬ್ರಿಗೆ ಇಷ್ಟ ಆಗಿದ್ದ ವ್ಯಕ್ತಿ ಕಣ್ಮುಂದೆ ಬಂದ ತಕ್ಷಣ ಹಾರ್ಟ್ ಬೀಟ್ ಜಾಸ್ತಿ ಆಗುವಂಥದ್ದು, ಹಾರ್ಟ್ ಚಕ್ರ ಓಪನ್ ಆಗುವಂಥದ್ದು, ಈ ರೀತಿ ಇದು ಅನುಭವ ಆಗೋದು. ಅದೇ ನೀನು ಚಕ್ರ ಬ್ಯಾಲೆನ್ಸ್ ಮಾಡ್ಕೊಂಡಿದ್ದೆ ಆದರೆ, ಚಕ್ರನ ನೀನು ಕರೆಕ್ಟಾಗಿ ಬ್ಯಾಲೆನ್ಸ್ ಮಾಡ್ಕೊಂಡಿದ್ದೆ ಆದರೆ ಇದು ಯಾವುದೂ ಆಗಲ್ಲ, ಎಲ್ಲ ನಾರ್ಮಲ್ ಆಗಿರುತ್ತೆ. ಕೆಲವ್ರು ಇರ್ತಾರೆ ಗೊತ್ತಾ, ಯಾವುದಕ್ಕೇನು ರಿಯಾಕ್ಟೇ ಮಾಡಲ್ಲ, ಚಿಲ್ಡ್ ಆಗಿರ್ತಾರೆ. ಸ್ಪೆಷಲಿ ವಯಸ್ಸಾದವರು ಇವರು ಎಲ್ಲ ನಾವು ಎಷ್ಟೊಂದು ಎಕ್ಸೈಟ್ಮೆಂಟಲ್ಲಿ ಹೇಳ್ತಿದ್ರು ಹೌದಾ ಹೌದಾ ಅಂತಾರೆ. Because ಅವ್ರು ಅದನ್ನೆಲ್ಲ ಮೀರ್ಬಿಟ್ಟಿರ್ತಾರೆ, ಅದನ್ನೆಲ್ಲ ತಿಳ್ಕೊಂಡಿರ್ತಾರೆ ಅವರು. ಈಗಲೇ ನೀವು ಅಬ್ಸರ್ವ್ ಮಾಡ್ಬೋದು, ಹೀರೋ ಹೀರೋಯಿನ್ಸ್ ಆಗಿರಬಹುದು, ಸೆಲೆಬ್ರಿಟೀಸ್ ಆಗಿರ್ಬೋದು. ಮುಂಚೆ ಇದ್ದಿದ್ದ ಸೆಲೆಬ್ರಿಟೀಸು ಯಾವುದನ್ನು ಪೋಸ್ಟ್ ಮಾಡ್ತಾ ಇರಲಿಲ್ಲ, ತುಂಬ ಸೀಕ್ರೆಟಾಗಿ ಇಟ್ಕೋತಾ ಇದ್ರು ಅವ್ರ ಲೈಫ್ನ. ಈವನ್ ಅವರು ಯಾವ್ದು ಕ್ರೀಮ್ ಯೂಸ್ ಮಾಡ್ತಾರೆ ಹೇಳ್ತಿರ್ಲಿಲ್ಲ. ಆಮೇಲೆ ಈವನ್ ಮದುವೆ, ಪ್ರೆಗ್ನೆನ್ಸಿ, what ever, ಈಗೆಲ್ಲ ಸೋಷಿಯಲ್ ಮೀಡಿಯಾದಲ್ಲಾಗಿರ್ಬೋದು ಎಲ್ಲ ಓಪನ್ ಅಪ್ ಆಗ್ತಾ ಇದೆ, ಎಲ್ಲ ಜನರೇಷನ್ ಇಂಪ್ರೂವ್ ಆಗ್ತಾ ಇದೆ, ಅದರಲ್ಲಿ ಏನೂ ಇದಿಲ್ಲ.
ಸೋಷಿಯಲ್ ಮೀಡಿಯಾ.
ಸೊ ಅಂದರೆ 7 ಚಕ್ರ ಈಗ ಎಲ್ಲರಿಗೂ ಸ್ಪಿರಿಚುಯಾಲಿಟಿ, ಮೆಡಿಟೇಷನ್ನು, ಹೀಲರ್ಸ್, ಪರ್ಸ್ನಲಿ ಎಲ್ಲ ಸೆಲೆಬ್ರಿಟೀಸ್ಗೂ ಹೀಲರ್ಸ್ ಇದ್ದೇ ಇದ್ದಾರೆ. ನಾನು ಇದನ್ನು ಯಾಕೆ ಹೇಳ್ತಿದ್ದೀನಿ ಅಂದರೆ, 7 ಚಕ್ರ ಹೀಲ್ ಆಯಿತು ಇದಾಯಿತು ಅಂದರೆ ನೀನು ಏನೂ ನೀನು ಹೈಡ್ ಮಾಡೋದಾಗಲಿ ಅಥವಾ ನೀನು ಸುಪೀರಿಯರ್ ಅನ್ನೋದಾಗಲಿ ಅದೇನೂ ಇರೋದಿಲ್ಲ, ಹೋಗ್ಬಿಡೋದು. 7 ಚಕ್ರ ಮೆಡಿಟೇಷನ್ ಮಾಡಿದಾಗ, 7 ಚಕ್ರ ನಾವು ಮೆಡಿಟೇಷನ್ ಮಾಡಿ ಕ್ರೌನ್ ಚಕ್ರ ಆಕ್ಟಿವೇಟ್ ಮಾಡಿದಾಗ ಒಂದಷ್ಟು ಚಾನಲ್ಡ್ ಮೆಸೇಜ್ ಬರುತ್ತೆ. ಒಂದು ಎಕ್ಸಾಂಪಲ್ಗೆ ನಾನು ಮಾತಾಡುವಾಗ ಇದನ್ನು ಹೇಳಿದೆ, ಈ ಥರದ ಪ್ರೇಯರ್ಸ್ ನನಗೆ ಡೌನ್ಲೋಡ್ ಆಗುತ್ತೆ, ಈ ಥರದ ಪ್ರೇಯರ್ಸ್ನ ನಾನು ಬರದೆ ಅಂತ. ಸೊ ಆ ರೀತಿಯಾಗಿ ಒಂದಷ್ಟು ರಫ್ ಆಗಿ ಒಂದಷ್ಟು ಮೆಸೇಜಸ್ ನಮಗೆ ಡೌನ್ಲೋಡ್ ಆಗುತ್ತೆ. ಅವತ್ತಿನ ರೀಡಿಂಗ್ಸಲ್ಲಿ ನಾವು ಹೇಳ್ತೀವಿ. ಅದು ಬಿಟ್ಟು ಇನ್ನೂ ಒಂದು ಡೆಪ್ತಾಗಿ ಹೇಳಬೇಕು ಅಂದರೆ, ಏಂಜಲ್ಸ್ ನಮ್ಮ ಕಿವಿಲಿ ಬಂದು ನಮಗೆ ಮಾತಾಡ್ತಾರೆ, ನಮಗೆ ಮೆಸೇಜಸ್ನ ಕೊಡ್ತಾರೆ.
ನಿಮಗೆ
ಟಿಂಗ್ಲಿಂಗ್ ಸೌಂಡು ಪ್ರಕಾರ ಅಥವಾ ಏನಾದರೂ ಒಂದು ಹಿಂಟ್ ಕೊಡುವಂಥದ್ದು, ಜಸ್ಟ್ ಲೈಟ್ ಆಫ್ ಆನ್ ಆಗುವಂಥದ್ದು, ಏನೋ ಒಂದು ಬೆಲ್ ಸೌಂಡ್ ಕೇಳಿಸೋವಂಥದ್ದು, ಸಡನ್ನಾಗಿ ಮೊಬೈಲ್ ಸ್ವಿಚ್ ಆಫ್ ಆಗಿ ಆನ್ ಆಗೋದು, ಈ ಥರ ಏನೋ ಒಂದು ಗೈಡೆಡ್ ಇದನ್ನು ನಮಗೆ ಕೊಡ್ತಾರೆ. ಆ ಇಂಟ್ಯೂಷನ್ ಪ್ರಕಾರ ನಾವು ಈ ಒಂದು ಡೇ ಟು ಡೇ ಲೈಫಲ್ಲಿ ನಾವೇನು ಟ್ಯಾರೋ ರೀಡಿಂಗ್ ಮಾಡ್ತೀವಿ, ಓಕೆ ನಂಗೆ ಇವತ್ತಿದು ಇಂಟ್ಯೂಷನ್ ಬಂದಿತ್ತು ಅದಕ್ಕೆ ಈ ಥರ ಅಂತ ನಾವು ಪ್ರಿಡಿಕ್ಟ್ ಮಾಡ್ತಾ ಹೋಗ್ತೀವಿ. ಪ್ಲಸ್ ಕಾರ್ಡ್ಸ್ ಪ್ರಕಾರನೂ ಆ ಸ್ಟೋರಿ ಪ್ರಕಾರ ಈಗ ಲವ್ ಅಂತ ಬಂದಾಗ ಟೆನ್ ಆಫ್ ಪೆಂಟಿಕಲ್ಸ್ಗೆ ಈ ಅರ್ಥ, ಇದೇ ಮ್ಯಾರೇಜ್ಗೆ ಅಂತ ಬಂದರೆ ಈ ಅರ್ಥ, ಇದೇ ಸ್ಟಡೀಸ್ಗೆ ಅಂತ ಬಂದರೆ ಈ ಅರ್ಥ, ಅದೂ ಇದೆ. ಅದನ್ನು ಪ್ಲಸ್ ನಾನು ಇಂಟ್ಯೂಷನ್ ಯೂಸ್ ಮಾಡಿ ಹೇಳ್ತೀನಿ.
ಓಕೆ, ಈಗ ಲವ್ ಬಗ್ಗೆ ಮಾತಾಡಿದ್ವಿ. ಸೊ ಮದುವೆ ಆಗಬೇಕು ಅಂತ ಅಂದಾಗ ಗಣಕೂಟ ಕೊಡಬೇಕು, ಇಷ್ಟು ನಂಬರ್ಸ್ ಬರಲೇಬೇಕು, ಹಾಗಿದ್ರೆ ಮಾತ್ರ ನೆಕ್ಸ್ಟ್ ಮದುವೆ ಆದ್ಮೇಲೆ ಎಲ್ಲ ಹಿಂಗೆಲ್ಲ ಚೆನ್ನಾಗಿರುತ್ತೆ ಅಂತ. ಸಮ್ ನಂಬರ್ಸ್ ಕಮ್ಮಿ ಬಂತು ಅಂತಂದ್ರೆ ಮದುವೆ ಆಗಲ್ಲ ಅನ್ನೋದಿದೆ.
ಹೌದು, ಹಾಂ, ಚೆನ್ನಾಗಿರೋದಿಲ್ಲ, ಅವರಿಬ್ರು ಕಂಪ್ಯಾಟಬಿಲಿಟಿ ಚೆನ್ನಾಗಿರೋದು.
ಸೊ ಈಗ ಇಬ್ರು ತುಂಬಾ ಲವ್ ಮಾಡಿರ್ತಾರೆ, ಬಿಡಕ್ಕೆ ಆಗಲ್ಲ. ಸೊ ಅವ್ರಿಗೆ ಗಣಕೂಟ ಕೂಡ ಬರ್ತಿಲ್ಲ, ಅವಾಗ ಏನ್ ಮಾಡ್ಬೇಕು?
ಸೊ ಅವಾಗ ಏನು ಮಾಡಿಸ್ಬೋದು ಅಂದರೆ ಒಂದಷ್ಟು ಪ್ರೇಯರ್ಸ್ ಅವ್ರ ಕೈಲಿ ಮಾಡಿಸ್ಬಹುದು, ರಿಚುವಲ್ಸ್ ಮಾಡಿಸ್ಬೋದು ಅವ್ರ ಹತ್ರ.
ಹ್ಮ್ ಹ್ಮ್
ಎಗೇನ್ 90% ನಮಗೂ ಗೊತ್ತಾಗತ್ತೆ, ಇವರಿಬ್ರು ಕಚ್ಚಾಡ್ಕೊತಾರೆ, ಇವರಿಬ್ರು ದೂರ ಆಗ್ಬಿಡ್ತಾರೆ ಅಥವಾ ಏನೋ ಒಂದು ತೊಂದರೆ ಆಗತ್ತೆ ಅನ್ನೋದು ಗೊತ್ತಾಗತ್ತೆ.
ಹ್ಮ್
90% ಹೇಳಿದ್ರು ಜನ ಕೇಳೋದಿಲ್ಲ.
ಹ್ಮ್
ಅದನ್ನ ಯಾಕೆ ಇದನ್ನ ಹೆಂಗೆ ಪ್ರಿಡಿಕ್ಟ್ ಮಾಡಿರ್ತೀನಿ ಅಂದರೆ ಅಗೇನ್ ಆಸ್ಟ್ರಾಲಜಿ ಮತ್ತು ನ್ಯೂಮರಾಲಜಿ ಕಾಂಬಿನೇಷನ್ ಪ್ರಕಾರನೇ ಗೊತ್ತಾಗಿರುತ್ತೆ, ಪ್ರಿಡಿಕ್ಟ್ ಮಾಡಿರ್ತೀವಿ. ಜೊತೆ ಕಾರ್ಡ್ಸ್ ಬಂತು ಅಂದರೆ ಹೇಳಿರ್ತೀವಿ ಈ ಥರನೇ ಎಕ್ಸಾಂಪಲ್ ಇದು, ಬೇಬಿ ಅಬಾರ್ಟ್ ಆಗುತ್ತೆ, ನೀವು IVF ಹೋಗ್ಬೇಕಾಗುತ್ತೆ, ತೊಂದರೆ ಆಗತ್ತೆ, ಹಣಕಾಸಿನ ತೊಂದರೆ ಆಗತ್ತೆ, ಅಥವಾ ಮದುವೆ ಆದ ತಕ್ಷಣ ಗಂಡನಿಗೆ ಕೆಲಸ ಹೋಗ್ಬಿಡತ್ತೆ, ಈ ಥರ ತೊಂದರೆ ಆಗತ್ತೆ ಅಂತ ಹೇಳಿದ್ರು ಅವರು ಮದುವೆ ಆಗ್ತಾರೆ. ಆವಾಗ we can give precautions, ಏನು ಮಾಡಬಹುದು, ಏನು ಪರಿಹಾರಗಳನ್ನು ಮಾಡ್ಕೋಬಹುದು ಅವರು ಅಂತ ಕೊಡಬಹುದು.
ಹ್ಮ್
90% ಜನ ಫಾಲೋ ಮಾಡ್ತಾರೆ, ಇನ್ನು ಕೆಲವರು ಆಗಿದ್ದಾಗಲಿ ಅಂತ ತಗೊಂಡು.
ಆದ್ರೆ ಕಂಪ್ಲೀಟ್ ಆಗಿ ತಡಿಬಹುದಾ, ಇಲ್ಲ ಆ ಚಾನ್ಸಸ್ ಕಮ್ಮಿನಾ ಅಂತ?
ನೋ, ಸಿ ಆಲ್ರೆಡಿ ನಿನ್ನ ಲೈಫ್ ಏನಿದೆಯೋ ಇದು ಆಲ್ರೆಡಿ ಬ್ರಹ್ಮ ಬರೆದು ಕಳಿಸ್ಬಿಟ್ಟಿದ್ದಾರೆ.
ಹ್ಮ್ hmm
We can not change, but we can ಸ್ವಲ್ಪ ಟಿಲ್ಟ್ ಮಾಡಿಫೈ ಮಾಡ್ಕೋಬೋದು ಅಷ್ಟೇ, ಚೇಂಜ್ ಮಾಡೋಕ್ಕಾಗಲ್ಲ.
ಮಾಡ್ಬೋದು.
ಇವಾಗ ಡೆತ್ ಡೇಟ್ ಚೇಂಜ್ ಮಾಡೋಕ್ಕಾಗಲ್ಲ, ಆಕ್ಸಿಡೆಂಟ್ ಆಗುತ್ತೆ ಅಂತ we can predict, ಆಕ್ಸಿಡೆಂಟ್ನ ಸ್ಟಾಪ್ ಮಾಡೋಕ್ಕಾಗಲ್ಲ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಅದಕ್ಕೆ ತುಂಬ ಜನ ಇವಾಗ ಕೇಳ್ತಾರೆ ಮಕ್ಳ ಬಗ್ಗೆ, ಇದ್ರ ಬಗ್ಗೆ, 3 ಗರ್ಲ್ ಬೇಬಿ ಆಗಿರುತ್ತೆ, 4ನೇದು ಬಾಯ್ ಬೇಬಿ ಆಗತ್ತಾ ಅಂತ ಕೇಳಿ. ಆಗಲ್ಲ ಅಂದರೆ ಆಗಲ್ಲ.
ಹ್ಮ್
ಇವಾಗ ನಾವೇನೋ ಒಂದು ರಿಚುವಲ್ಸ್ ಕೊಟ್ಬಿಟ್ಟು ಏನೋ ಒಂದು ಪರಿಹಾರ ಕೊಟ್ಟು ಬಾಯ್ ಬೇಬಿ ಆಗೋ ಥರ ಇದನ್ನ ಮಾಡಿ ಅಂತ ಆಗಲ್ಲ.
ಆಗಲ್ಲ. ಹ್ಮ್
ಆಗತ್ತೆ ಆಗಲ್ಲ ಅದನ್ನು ಹೇಳ್ಬಹುದು, but we cannot change dates or we cannot change gender. ಅಂದರೆ ಹುಡುಗ ಬೇಕು ಮಗು, ಹುಡುಗಿ ಬೇಕು, ಅದನ್ನು ಚೇಂಜ್ ಮಾಡೋಕ್ಕಾಗಲ್ಲ.
ಹ್ಮ್ ಅಂಡ್ ಇತ್ತೀಚಿನ ದಿನಗಳಲ್ಲಿ ನಾವು ನೋಡ್ತಾ ಇದ್ವಿ ಬ್ರೇಕಪ್ ಜಾಸ್ತಿ. ಸೊ ಅದಕ್ಕೂ ಇನ್ನ ನಾವು ಮಾತಾಡೋದಾದ್ರೆ ಈಗ ನಂಬರ್ಸ್, ಈಗ ಫಾರ್ ಎಕ್ಸಾಂಪಲ್ ಇವಾಗ ಏನ್ ಹೇಳಿದ್ವಿ, ಆ ಗಣಕೂಟ ಕೂಡ್ಲಿಲ್ಲ ಅಂದ್ರೂ ಮದ್ವೆ ಆಗೋರಿದ್ದಾರೆ, ಅದೇ ಏನಾದ್ರೂ ಮೇನ್ ರೀಸನ್ ಆಗ್ಬಿಡುತ್ತಾ ಇಬ್ರು ಡಿವೋರ್ಸ್ ಆಗಕ್ಕೆ ಅಂತ?
ಹಾಂ, ಆಗತ್ತೆ ಅದು ಮೇಯ್ನ್ ರೀಸನ್. ಓಕೆ, ಬಟ್ ಈಗ ಇನ್ನೂ ಕೆಲವೊಬ್ಬರು ಹಿಂದೂಸಲ್ಲಿ ಮೇ ಬಿ ನಾವು ಜಾಸ್ತಿ ಗಣಕೂಟ ಇದು ಎಲ್ಲ ನೋಡ್ತೀವಿ, ಬೇರೆ ರಿಲಿಜನ್ ಅವರು ನೋಡೋದಿಲ್ಲ, ಆದರೂ ಜೊತೆಯಾಗಿರ್ತಾರೆ, ಚೆನ್ನಾಗಿರ್ತಾರೆ ಅಂತೆಲ್ಲ ಹೇಳ್ತಾರೆ. ಇದರಲ್ಲಿ ನಾನೊಂದು ಸ್ವಲ್ಪ ಇನ್ಡೆಪ್ತ್ ಹೋಗ್ತಾ ಇದ್ದೀನಿ. ಈ ರಿಲೇಷನ್ಶಿಪ್ಪಲ್ಲಿ ಸೋಲ್ಮೇಟ್ ಕನೆಕ್ಷನ್ ಅಂತ ಇರುತ್ತೆ, ಟ್ವಿನ್ ಫ್ಲೇಮ್ ಕನೆಕ್ಷನ್ ಅಂತ ಇರುತ್ತೆ. ಈ ಲವ್ what ever couples ಅನ್ನುವಾಗ ಪಾಸ್ಟ್ ಲೈಫ್ ಕನೆಕ್ಷನ್ ಇರುತ್ತೆ. ಸೊ ಹಂಗಿರುವಾಗ ನಿನ್ನ ಗಣಕೂಟ ಹೊಂದಲಿ ಬಿಡಲಿ, ನಿಮ್ಮ ಇದು ಜಾತಕ ಕುಡಿರ್ಲಿ ಬಿಟ್ಟಿರಲಿ, ತುಂಬ ಚೆನ್ನಾಗಿರ್ತಾರೆ. Soulmate connection, twin flame.
Soulmate ಅಂತಂದ್ರೆ ಹೋದ ಜನ್ಮದ.
ಹಾಂ, ಮತ್ತೆ ಇಲ್ಲಿ ಡಿವೈಡ್ ಮಾಡ್ತಾ ಇದ್ದೀನಿ. ಸೋಲ್ಮೇಟ್ ಅನ್ನೋದು ನಿನ್ನ ಲವ್ ಪಾರ್ಟ್ನರು ಆಗಿರ್ಬೋದು, ಮದರ್ ಫಾದರು ಆಗಿರ್ಬೋದು, ಅಣ್ಣ ತಮ್ಮ ಯಾರಾದರೂ ಆಗಿರ್ಬೋದು ಸೋಲ್ಮೇಟ್, ಈವನ್ ಲವರು ಆಗಿರಬಹುದು, ಸೋಲ್ಮೇಟ್ ಆಗಿರಬಹುದು. ಸೋಲ್ಮೇಟ್ ಅಂತ ಬಂದರೆ ನಿಮ್ದಲ್ಲಿ ತುಂಬ ಬಾಂಡಿಂಗ್ ಚೆನ್ನಾಗಿರುತ್ತೆ, ಒಬ್ರಿಗೊಬ್ರು ಅರ್ಥ ಮಾಡ್ಕೊತಾ ಇರ್ತಾರೆ, ಮೈಂಡ್ ಸೆಟ್ ಮ್ಯಾಚ್ ಆಗತ್ತೆ, ಒಂದೇ ಇದರಲ್ಲಿ ಅಂದರೆ ಮೆಚ್ಯೂರಿಂದ ಡಿಸಿಷನ್ಸ್ನ ತಗೋತಾರೆ. ಟ್ವಿನ್ ಫ್ಲೇಮಲ್ಲಿ ಏನಾಗುತ್ತೆ ಅಂತಂದರೆ ಒಂದು 10 ವರ್ಷ ಡಿಫ್ರೆನ್ಸ್ ಇರುತ್ತೆ, minimum 9 to 10 12 years difference ಇರುತ್ತೆ ಇಬ್ಬರ ಮಧ್ಯೆನೂ. ಅಂಡರ್ಸ್ಟ್ಯಾಂಡಿಂಗೇ ಇರಲ್ಲ, ಬಟ್ ಇಬ್ಬರು ಬಿಟ್ಟು ಹೋಗಲ್ಲ. ಓಲ್ಡ್ ಮ್ಯಾರೇಜಸ್ ಹಾಗೆ ಇರ್ತಾಯಿತ್ತು 90%. ಇಬ್ಬರ ಮಧ್ಯೆ 8 to 10 years gap ಇರ್ತಾಯಿತ್ತು ಮದುವೆಯಲ್ಲಿ, ಮತ್ತು ಅವರು ಬಿಟ್ಟು ಹೋಗ್ತಾ ಇರಲಿಲ್ಲ, ಜೊತೆಯಾಗಿರ್ತಿದ್ರು. ಇದು twin flame connection. Twin flame connection, soulmates connection ಜೊತೆ ಕಾರ್ಮಿಕ್ ಕನೆಕ್ಷನ್ ಅಂತ ಬರುತ್ತೆ. ಸೋಲ್ಮೇಟ್ ನಿಮ್ಮ ಲೈಫಲ್ಲಿ ಕಾರ್ಮಿಕ್ ಆಗಿನೂ ಬರ್ತಾರೆ. ಯಾಕೆ ಅಂತಂದರೆ ನಿಮಗೆ ಪಾಠ ಕಲ್ಸೋದಕ್ಕೆ. ಆವಾಗ ಬ್ರೇಕಪ್ಸ್ ಆಗೋದು ಪ್ರೀತಿಯಲ್ಲಿ. ಪ್ರೀತಿಯಲ್ಲಿ ವಿಶ್ವಾಸ ತೋರಿಸಿರ್ತಾರೆ, ನಂಬಿಕೆ ಕೊಟ್ಟಿರ್ತಾರೆ, ಸಡನ್ ಆಫ್ ಬಿಟ್ಟು ಹೋಗ್ತಾರೆ. ಇನ್ನೊಂದು ಮೇ ಬಿ ಈಗ ಆಡು ಭಾಷೆಯಲ್ಲಿ ಹೇಳಬೇಕು ಅಂದರೆ ಯೂಸ್ ಮಾಡ್ಕೊಂಡು ಬಿಟ್ಬಿಟ್ರು ಅಂತ ಹೇಳ್ತಾರೆ. ಸೊ ಎಕ್ಸ್ಟ್ರೀಮ್ ಆಗಿ ನಿನ್ನ ಏನು ಎಮೋಷನ್ ಇದೆ ಆ್ಯಕ್ಚುಲಿ, ನಿನ್ನ ಅಳ್ತೀಯ ಅಳಿಸ್ತಾರೆ ಜಾಸ್ತಿ, ನೀನು ದುಡ್ಡು ಖರ್ಚು ಮಾಡ್ತೀಯ ದುಡ್ಡು ಖರ್ಚು ಮಾಡಿಸ್ತಾರೆ ಜಾಸ್ತಿ, ಅಥವಾ ನೀನು ಸ್ಯಾಕ್ರಿಫೈಸ್ ಮಾಡ್ತಿದ್ದೆ ತುಂಬ ಸ್ಯಾಕ್ರಿಫೈಸ್ ಮಾಡೋ ಥರ ಎಕ್ಸ್ಟ್ರೀಮಾಗಿ ತೊಗೊಂಡು ಹೋಗಿ ನೀನು ಎಕ್ಸ್ಟ್ರೀಮಾಗಿ ತೊಗೊಂಡೋಗಿ ಕೈ ಬಿಟ್ಬಿಡ್ತಾರೆ. ಸೊ ಇದು ಕಾರ್ಮಿಕ್ ಬ್ಯಾಗೇಜ್. ಅವರು ನಿನ್ನ ಹತ್ರ ರಿವೆಂಜ್ ತೊಗೊಳಕ್ಕೆ ಸೋಲ್ಮೇಟ್ಸ್ ಬಂದು ಕಾರ್ಮಿಕ್ಕಿಂದ ರಿಲೇಷನ್ಶಿಪ್ಪಲ್ಲಿ ಈ ಒಂದು ಬ್ರೇಕಪ್ಸ್ what ever ಇದನ್ನು ನಿನಗೆ ಪಾಠ ಕಲಿಸಿ ಹೋಗೋಂತ.
ಅಂದ್ರೆ ಈ ಪಾಸ್ಟ್ ಜನ್ಮದಲ್ಲಿ ನಾವೇನಾದ್ರೂ ಏನೋ ಒಂದು ಆಗಿರುತ್ತೆ, ಸೊ ಅದಕ್ಕೆ ರಿವೆಂಜ್ ಇವಾಗ.
ಹಾಂ, ಅವ್ರಿಗೇನೋ ಹರ್ಟ್ ಮಾಡಿರ್ತೀವಿ, ಎಸ್, ಅವ್ರಿಗೇನೋ ಹರ್ಟ್ ಮಾಡಿರ್ತೀವಿ, ಅಥವಾ ಅವರಿಗೆ ಅಂತಲ್ಲ, ಇನ್ನು ಕೆಲವೊಂದು ಕೇಸಲ್ಲಿ ಏನಾಗುತ್ತೆ ಅಂದರೆ ಅವರೇ ಒಂದು ಹೆಣ್ಮಗುಗೆ ಪ್ರಾಮಿಸ್ ಮಾಡಿರ್ತೀವಿ, ಮದುವೆ ಆಗ್ತೀನಿ ಅಂತ ಪ್ರಾಮಿಸ್ ಮಾಡಿರ್ತೀವಿ, ಮದುವೆ ಆಗಕ್ಕೆ ಆಗಿರೋದಿಲ್ಲ, ಅವ್ರು ಬರ್ತ್ ಕೊಟ್ಟಿರ್ತಾರೆ ಯಾವುದೋ ಒಂದು ನೆಕ್ಸ್ಟ್ ಮಗು ಹುಟ್ಟಿರುತ್ತೆ ಅವರಿಗೆ, ಏನೇನು ಆ ಜನರೇಷನಿಂದನೂ ಆ ಕರ್ಜಿಟ್ಕೊಂಡು ಬಂದಿರ್ತಾರೆ.
ಓಕೆ.
ಈ ಜನ್ಮದಲ್ಲಿ. ಅಂದರೆ ಯಾರು ಮೋಸ ಮಾಡಿರ್ತಾರೆ ಅವರಿಗಲ್ಲ, ಅವ್ರ ಪಾಸ್ಟ್ ಲೈಫಿಂದನೂ ಬಂದಿರ್ತಾರೆ.
ಬಟ್ ನಮಗೆ ಗೊತ್ತಾಗಲ್ವಾ ಸೋಲ್ಮೇಟ್ ಅಂತ? ಏನಾದ್ರೂ ನಮ್ಮಲ್ಲಿ ಏನಾದ್ರೂ ಒಂದು ಬರುತ್ತಾ?
ಎಸ್, ಬರುತ್ತೆ.
ಹೆಂಗ್ ಗೊತ್ತಾಗತ್ತೆ?
ಮಗಧೀರ ಮೂವಿಯಲ್ಲಿ ನೀವು ನೋಡಿದ್ರೆ
ಅದಂದ್ರೆ ಸಿನಿಮ್ಯಾಟಿಕ್ ಅಲ್ಲ, ಏನೋ ಒಂದು ಕರೆಂಟ್ ಪಾಸ್ ಆಗೋದು ಅದು ಇದು ಅಂತ.
ಎಸ್, ಎನರ್ಜೀಸ್.
ರಿಯಲ್ ಅಂದ್ರೆ ಹೆಂಗೆ?
ಎಸ್, ಎನರ್ಜೀಸ್ ಇದೆ ಅಂತಂದರೆ ಇದೆ. ಗೊತ್ತೋ ಗೊತ್ತಿಲ್ಲದೇನೋ ನಾವು ಯಾಕೆ ಈ ಥರ ಪಾಟ್ಸ್ ಇಟ್ಕೋತೀವಿ? ಒಬ್ಬೊಬ್ರು ಟೇಬಲ್ ಮೇಲೆ ನೋಡ್ಬೋದು ನೀವು, ನಿಮ್ಮ ಆಫೀಸಲ್ಲೇ ನೋಡಿ, ದೇವ್ರ ಫೋಟೋ ಇರುತ್ತೆ, ಏನೋ ಒಂದು ಟಾಮ್ ಬಾಯ್ ಥರ ಏನೋ ಒಂದು, ಆಮೇಲೆ ಗ್ಲೋಬ್ ಇಟ್ಕೊಂಡಿರ್ತಾರೆ.
ಎಸ್,
It's all energy. Energies ನಿಂಗೆ ಗೊತ್ತು. ಮೇ ಬಿ ಅವ್ರು ಯಾಕೆ ಗ್ಲೋಬ್ ಇಟ್ಕೊಂಡ್ರೆ ನಿಂಗೆ ಗೊತ್ತಾಗಲ್ಲ, ನಿಂಗೆ ಶೋ ಪೀಸ್ ಥರ ಕಾಣ್ತಿರುತ್ತೆ, ಆ ಎನರ್ಜಿ ಕನೆಕ್ಟ್ ಆಗ್ತಾ ಇರುತ್ತೆ. ಶಿವ ಪಾರ್ವತಿ ಎನರ್ಜಿನೂ ಹಾಗೇನೆ, ಅರ್ಧನಾರೀಶ್ವರ ಎನರ್ಜಿನೂ ಹಾಗೇನೆ. ಈಗ ನೀವು ಕೇಳಿದ್ರೆ ಹೆಂಗೆ ಗೊತ್ತಾಗುತ್ತೆ ಸೋಲ್ಮೇಟ್ ಅಂದಾಗ? ಆ್ಯಕ್ಚುಲಿ ರಾಧಾ ಕೃಷ್ಣ ಸೋಲ್ಮೇಟ್ಸ್ ಅವರು, ಒಂದು ಹಾರ್ಟ್ದ ಎರಡು ಭಾಗ ಅಷ್ಟೇ ಅವರು. ಸೊ ಅದು ಮೇಲ್, ಇದು ಫೀಮೇಲ್. ಬಟ್ ನೀವು ನೋಡ್ಬೋದು ಕೃಷ್ಣನ ಜಾಸ್ತಿ ವರ್ಷನ್ ಅಂತ ನೋಡುವಾಗ ಸ್ವಲ್ಪ ಲೇಡಿ ಥರನೇ ಸ್ಮೈಲು, the makeup, ಅವರ ಸರ ಇದು ಎಲ್ಲ ಹಾಕೊಂಡು ಒಂದು ಅವ್ರನ್ನ ರೆಡಿಯಾಗಿ ಇಟ್ಕೋತಾ ಇದ್ರು, ಒಂದು ಇದಾಗಿ ಇಟ್ಕೋತಿದ್ರು. ಗಂಡು ಹೆಣ್ಣು, ಬಟ್ they are soulmate. ಹಾಗೆ ಒಂದು ಸ್ಪರ್ಶದಿಂದ ಗೊತ್ತಾಗತ್ತೆ, ಕಣ್ಣೋಟದಿಂದ ಗೊತ್ತಾಗತ್ತೆ, ಅಥವಾ ಏನೋ ಒಂದು ಮಾತಾಡುವಾಗ ರಿಪೀಟೆಡ್ ಆಗಿ ಒಂದೇ ವರ್ಡ್ನ ಸೇಮ್ ಟೈಮಲ್ಲಿ ಇಬ್ಬರು ರಿಪೀಟ್ ಮಾಡ್ತಿರ್ತಾರೆ, ಆವಾಗ ನಮಗೆ ಸೋಲ್ಮೇಟ್ ಅನ್ನೋದು ಕನೆಕ್ಷನ್ ಆಗುತ್ತೆ. ಕೆಲವೊಂದ್ಸತಿ ಏನಾಗುತ್ತೆ ಅಂದರೆ ಅದು ನಿಜಾನ ಸುಳ್ಳ ಅಂತ ತಿಳ್ಕೊಳ್ಳೋಕ್ಕೆ ಒಂದಷ್ಟು ಟೆಸ್ಟ್ ನಾವೇ ಕೊಡಬೇಕಾಗತ್ತೆ, ತಿಳ್ಕೊಬೇಕಾಗತ್ತೆ, ಇದು ನಮ್ಮ ಸೋಲ್ಮೇಟ ಅಲ್ವಾ ಅಂತ. ಸೊ ಹಾಗೂ ಗೊತ್ತಾಗತ್ತೆ ಸೋಲ್ಮೇಟ್ ಅಂತ.
ಏನಂದ್ರೆ ಟೆಸ್ಟ್ ಹೇಳೋದಾದ್ರೆ?
ಫಾರ್ ಎಕ್ಸಾಂಪಲ್, ಈಗ ಒಂದು ಶೋರೂಮ್ಗೆ ಹೋಗಿರ್ತಾರೆ, ಒಂದೇ ಕಲರ್ ಬೈಕ್ ಅಥವಾ ಕಾರ್ನ ಇಬ್ಬರು ಬುಕ್ ಮಾಡಬೇಕು ಅಂತ ಯೋಚನೆ ಮಾಡ್ತಿರ್ತಾರೆ. Maybe they pick same number, not same number, example ಇದು 311 ಎಕ್ಸಾಂಪಲ್ ಇದು.
ಸೇಮ್ ಕಲರ್.
They'll also pick 311 ಆ ಥರದ್ದು. ಆಮೇಲೆ ಯಾರ್ದಾದ್ರೂ ಈವನ್ ಶೇಕ್ ಹ್ಯಾಂಡ್ ಕೊಟ್ಟಾಗ you feel something, ಏನೋ ಇದೆ ಏನೋ ಇದೆ ಅಂತ. ಆಮೇಲೆ ಅವರು ಇದು ಇನ್ನೂ ಒಂದು ತಪ್ಪು ತಿಳ್ಕೊಬೇಡಿ, ಯಾರು ಯೂತ್ ಎಲ್ಲ ಇದ್ದೀರಾ, ಯಾರನ್ನು ಫಸ್ಟ್ ಟಚ್ ಮಾಡಿದಾಗ ಅಥವಾ ಫಸ್ಟ್ ಶೇಕ್ ಹ್ಯಾಂಡ್ ಮಾಡಿದಾಗ ಆ ಥರ ಆಗತ್ತೆ. ಬಟ್ ಹಂಗಲ್ಲ ಇದು, you feel behind that. ಅಂದರೆ ಇದು ಏನೋ ಒಂದು ಇದೆ, ಏನೋ ತಿಳ್ಕೊಬೇಕು ಅಂತ ಏನೋ ಇದೆ, ಅವ್ರ ಬಗ್ಗೆ ಆಸಕ್ತಿ ಬರೋವಂಥದ್ದು. ಅವಾಗ ಗೊತ್ತಾಗತ್ತೆ, ಓ ಇವ್ರಿಗೆ ನನಗೇನೋ ಕನೆಕ್ಷನ್ ಇದ್ದಂಗಿದೆ ಎಲ್ಲೋ. ಆಮೇಲೆ ತುಂಬ ಸತಿ ಅನ್ಸುತ್ತೆ ಎಲ್ಲೋ ನೋಡ್ದಂಗಿದೆ ಇವ್ರನ್ನ. ಈವನ್ ರ್ಯಾಂಡಮ್ ಆಗಿ ನೀವು ಹೋಗ್ಬೇಕಾದ್ರೂ ಅನ್ಸುತ್ತೆ, ಇವ್ರ ಜೊತೆಗೆ ಎಲ್ಲೋ ನೋಡ್ದಂಗಿದೆ ನಾನು, ಇವ್ರನ್ನೆಲ್ಲೋ ಮಾತಾಡ್ಸ್ದಂಗಿದೆ, ಅಥವಾ ಅವ್ರು ಹೇಳಿರೋ ವರ್ಡ್ನ ನೀವು ಆಲ್ರೆಡಿ ನಿಮ್ಮ ಕನ್ಸಲ್ಲಿ ಕೇಳಿರ್ತೀರ, ಓ ಇದೆಲ್ಲೋ ಕೇಳ್ದಂಗಿದೆ, ಇವರು ಇವಾಗ ಯೂಸ್ ಮಾಡಿದ್ರಲ್ಲ ವರ್ಡ್ ಸೇಮ್ ಇದೇ ಥರ ನನ್ನ ಕನ್ಸು ಬಿದ್ದಿತ್ತು. ಈ ಥರನೂ ರ್ಯಾಂಡಮ್ ಆಗಿ ಸಿಗೋವಂಥದ್ದು, ಮೀಟ್ ಆಗುವಂಥದ್ದು ಇದೆ. ಆಮೇಲೆ ನಿಮ್ಮ ಏನಂತಾರೆ ಅಭಿರುಚಿ ಒಂದೇ ಥರ ಇರತ್ತೆ.
ಟ್ರಾವೆಲ್ ಮಾಡೋವಂಥದ್ದು, ಸ್ವಿಮ್ಮಿಂಗ್ ಮಾಡೋವಂಥದ್ದು, ಏನೋ ನಿಮ್ಮ ಅಭಿರುಚಿ ಸೇಮ್ ಆಗಿರುತ್ತೆ, ಅದರಿಂದನೂ ಗೊತ್ತಾಗುತ್ತೆ. ಮತ್ತೆ ಹೇಳ್ತೀನಿ, ಸೋಲ್ಮೇಟ್ ಸಿಕ್ಕಿದ ತಕ್ಷಣ ಚೆನ್ನಾಗಿರ್ತೀವ ಮೇಡಮ್, ಹಾಗೇನು ರೂಲ್ಸ್ ಇಲ್ಲ, ರೂಲ್ಸ್ ಇಲ್ಲ. ಸೋಲ್ಮೇಟ್ ಒಂದು 10 ವರ್ಷಕ್ಕೆ ನಿಮ್ಮ ಜೊತೆಗಿರ್ಬೋದು, 5 ವರ್ಷಕ್ಕೆ ಇರ್ಬೋದು, ಮತ್ತೆ ಅವ್ರ ಮೈಂಡ್ ಚೇಂಜ್ ಆಗ್ಬೋದು. It's not compulsory ಅವ್ರು ನಿಮ್ಮ ಜೊತೆಗೆ ಇರ್ತಾರೆ ಅನ್ನೋ ರೂಲ್ಸ್ ಏನೂ ಇಲ್ಲ.